Honnavar ತಾಲೂಕಿನ ಖರ್ವಾ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಹಾಗೂ ನೂತನ ಸಭಾಭವನದ ಅಡಿಗಲ್ಲು ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಖರ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಧರ್ ನಾಯ್ಕ್, ಶಾಲೆಯ ಹಳೆಯ ವಿದ್ಯಾರ್ಥಿ, ಉದ್ಯಮಿಗಳಾದ ಖಲೀಲ್ ಶೇಖ್ ಅವರು ಅಡಿಗಲ್ಲಿಡುವ ಮೂಲಕ ಸಭಾಭವನ ನಿರ್ಮಾಣಕ್ಕೆ ಚಾಲನೆ ನೀಡಿದರು. ಪುರೋಹಿತರಾದ ವಿನಾಯಕ ಭಟ್ ಅವರು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ವೇಳೆ ನುಡಿಸಿರಿಯೊಂದಿಗೆ ಶ್ರೀಧರ್ ನಾಯ್ಕ್ ಮಾತನಾಡಿ, ಸಚಿವ ಮಂಕಾಳ ವೈದ್ಯ ಅವರು ಶಾಲೆಯ ಸುವರ್ಣ ಮಹೋತ್ಸವದ ಸಂದರ್ಭದ ವೇದಿಕೆಯಲ್ಲಿ ಸಭಾಭವನ ಮಂಜೂರಿ ಮಾಡಿಸುವ ಭರವಸೆ ನೀಡಿದರು. ಅದೇ ಪ್ರಕಾರವಾಗಿ ಸಭಾಭವನವನ್ನ ಮಂಜೂರಿ ಮಾಡಿಸಿಕೊಡುವ ಮೂಲಕ ನುಡಿದಂತೆ ನಡೆದಿದ್ದಾರೆ. ಈ ಮೂಲಕ ತಾವೊಬ್ಬ ಶಿಕ್ಷಣ ಪ್ರೇಮಿ ಎನ್ನುವುದನ್ನು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ ಎಂದು ಹೇಳಿದರು.
ಶತಮಾನೋತ್ಸವ ಕಂಡಂಥ ಈ ಶಾಲೆಯಲ್ಲಿ ಇಂದು ಸಭಾಭವನದ ಅಡಿಗಲ್ಲು ಸಮಾರಂಭವನ್ನು ಪ್ರಾರಂಭ ಮಾಡಿದ್ದೇವೆ. ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಶಿಕ್ಷಣ ಪ್ರೇಮಿಗಳು, ದಾನಿಗಳು ಆಗಿರುವಂಥ ಮಂಕಾಳ ವೈದ್ಯ ಸರ್ ಅವರು ಬಂದು ಕಾರ್ಯಕ್ರಮ ನೆರವೇರಿಸಿ ಅವತ್ತು ಏನು ಮಾತಾಡಿದ್ರು, ನಿಮಗೆ ಒಂದು ಸಭಾಭವನ ಮಾಡಿಕೊಡ್ತೀನಿ ಅಂತೇಳಿ. ಅದೇ ರೀತಿ ಇವತ್ತು ಸಭಾಭವನವನ್ನು ಅಡಿಗಲ್ಲು ಸಮಾರಂಭ ಮಾಡಲಾಗಿದೆ. ಅವರು ಇವತ್ತು ಬರಬೇಕಿತ್ತು, ಅನಿವಾರ್ಯ ಕಾರಣದಿಂದ ಬರಲಿಲ್ಲ. ಈ ಶಾಲೆಯ ಪರವಾಗಿ ಮತ್ತು ಊರ ನಾಗರಿಕರ ಪರವಾಗಿ, ಇಡೀ ಎಲ್ಲ ಸಮಾಜ ಪರವಾಗಿ ಮತ್ತು ಶಿಕ್ಷಕರ ವೃಂದದ ಪರವಾಗಿ ಅವರಿಗೆ ಕೃತಜ್ಞತೆ ಹೇಳುತ್ತೇನೆ.
ಕಲಿಕಾ ಹಬ್ಬದ ಕುರಿತು ಖರ್ವಾ ವಿಎಸ್ಎಸ್ ಅಧ್ಯಕ್ಷ ಮೋಹನ್ ನಾಯ್ಕ್ ಮಾತನಾಡಿ, ನಾವು ಜೀವನದಲ್ಲಿ ಸಂಪತ್ತು, ಆಸ್ತಿ ಗಳಿಸಬಹುದು, ಆದರೆ ನಾವು ಇರುವಷ್ಟು ದಿವಸ ಏನು ಸೇವೆ ಮಾಡಿದ್ದೇವೆ ಎನ್ನುವುದು ಮುಖ್ಯ. ಶಾಲೆ ಇನ್ನಷ್ಟು ಅಭಿವೃದ್ಧಿ ಹೊಂದಲಿ, ಮಕ್ಕಳು ಮೊಬೈಲ್ನಿಂದ ದೂರವಿದ್ದು ಕಲಿಕೆಗೆ ಹೆಚ್ಚಿನ ಆಸಕ್ತಿ ನೀಡಿ ಎಂದು ಕಿವಿ ಮಾತು ಹೇಳಿದರು.
ನಾವು ಜೀವನದಲ್ಲಿ ಸಂಪತ್ತನ್ನು ಗಳಿಸ್ಬೋದು, ಆಸ್ತಿಯನ್ನು ಗಳಿಸ್ಬೋದು, ಅವೆಲ್ಲವೂ ಕ್ಷಣಿಕ. ಒಂದು ಮಾತಿದೆ, ಈ ಜೀವ ಹೋದ ಮೇಲೆ ಈ ದೇಹ ಮಣ್ಣು ಮತ್ತು ಅಗ್ನಿಪಾಲು, ಹೂತಿಟ್ಟ ದನವು ಧರಣಿಯ ಪಾಲು, ಸೊತ್ತುಗಳೆಲ್ಲ ಮುಂದೆ ಕೂತು ಅತ್ತವರ ಪಾಲು, ಮಗನು ಹಾಕುವ ಪಿಂಡ ಕಾಗೆಯ ಪಾಲು, ಏನೂ ಅರಿಯದ ಮುಗ್ಧ ಜೀವ ಯಮನ ಪಾಲು. ಜೀವನದಲ್ಲಿ ತಾನು ಮಾಡಿದ ತ್ಯಾಗ, ದಾನ, ಧರ್ಮ ಇದು ಮಾತ್ರ ತನ್ನ ಪಾಲಾಗಿರ್ತದೆ. ಹಾಗಾಗಿ ನಾವೆಲ್ಲ ಮುಖ್ಯವಲ್ಲ, ನಾವು ಇಲ್ಲಿ ಏನನ್ನು ಮಾಡಿದ್ದೇವೋ, ಏನು ಸೇವೆ ಮಾಡಿದ್ದೇವೋ ಅದು ಮುಖ್ಯವಾಗಿರ್ತದೆ. ಹಾಗೆಯೇ ತಾವೆಲ್ಲ ಮಕ್ಕಳೇ, ನೀವು ಕ್ರಿಯಾಶೀಲರಾಗಿ ಮೊಬೈಲನ್ನು ನಿಮ್ಮಿಂದ ದೂರ ಇಡಿ.
ನನಗನ್ಸಿದ ಮಟ್ಟಿಗೆ ಈ ಶಾಲೆಯಲ್ಲಿ ಕಲ್ತವರು ಸಮೇತ ಇವತ್ತು ಅಮೆರಿಕದಲ್ಲಿ ಸೆಟ್ಲ್ ಆಗಿದ್ದಾರೆ. ಕಲಿಯುವ ವಿದ್ಯಾರ್ಥಿ ಶಿಕ್ಷಕರ ಆ ಅನುಭವ ಹಾಗೂ ಅದಕ್ಕೆ ಪೋಷಕರು ಗೊಬ್ಬರ ಹಾಕಿದರೆ ಆ ವಿದ್ಯಾರ್ಥಿ ಹೇಗೂ ಆಗ್ಬೋದು, ಯಾವ ರೀತಿಯಲ್ಲೂ ಬೆಳೀಬೋದು, ಯಾವ ಮಟ್ಟಕ್ಕೂ ಹೋಗ್ಬೋದು. ಅದಕ್ಕೆ ಸಾಕಷ್ಟು ಸಾಕ್ಷಿಗಳು ಈ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ನಮ್ಮ ಕಣ್ಣೆದುರಿಗಿದ್ದಾರೆ.
ನಾವು ಮಕ್ಕಳು ಎಲ್ಲರೂ ಒಗ್ಗೂಡಿಸ್ಕೊಂಡು ಕಲಿಕೆಯ ರೂಪದಲ್ಲಿ ತಾವು ವಿದ್ಯೆಯನ್ನು ಕಲಿಬೇಕು ಎಂಬುದೊಂದು ಈ ರೀತಿಯ ಹಬ್ಬವನ್ನು ಎಲ್ಲ ಇಲಾಖೆಯಲ್ಲಿ ಎಲ್ಲ ಶಾಲೆಯಲ್ಲಿ ಮಾಡ್ತಾರೆ ಹಾಗೂ ನಮ್ಮ ಇದರಲ್ಲೂ ಅಚ್ಚುಕಟ್ಟಾಗಿ ಚೆಂದಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಂದು ಇವರೆಲ್ಲ ಗಣ್ಯರು ಬಂದಿರುವುದು ನಮ್ಮ ಶಾಲೆಯ ಐತಿಹಾಸಿಕವಾದಂಥ ಒಂದು ಸಭಾ ಭವನದ ಅಡಿಗಲ್ಲು ಸಮಾರಂಭಕ್ಕೆ ತಾವೆಲ್ಲರೂ ಭಾಗಿಯಾಗಿದ್ದೇವೆ.
ವೇದಿಕೆಯಲ್ಲಿ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ವಿಶ್ವನಾಥ್ ಭಟ್, ಸಿಆರ್ಪಿ ಎಂಎನ್ ಹೆಗಡೆ, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಶಾಲಾ ಮುಖ್ಯಾಧ್ಯಾಪಕ ಶೇಖರ್ ನಾಯ್ಕ್, ಶಾಲೆಯ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ರಾಮಪ್ಪ ನಾಯ್ಕ್ ಉಪಸ್ಥಿತರಿದ್ದರು. ಕ್ಲಸ್ಟರ್ ಮಟ್ಟದ ವಿವಿಧ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.